ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಿದು, ಲಕ್ಷ್ಮಿ ಒಂದು ನಿರ್ಧಾರ ತಗೊಂಡಿದ್ರೆ ಇಡೀ ಮನೆ ಇನ್ನೊಂದು ನಿರ್ಧಾರ ತಗೋತದೆ. ಲಕ್ಷ್ಮಿ ಮನೆಯವರ ವಿರುದ್ಧವಾಗಿ ಹೋಗ್ತಾಳ. ಈ ಕಡೆ ಕಾವೇರಿ ಪರ ಬ್ಯಾಟಿಂಗ್ ಮಾಡೋಕೆ ಇಡೀ ಮನೆ ಸಿದ್ಧಗೊಳ್ತದೆ. ಕಾವೇರಿನ ಕ್ಷಮಿಸೋಕೆ ಇಡೀ ಮನೆ ಸಿದ್ಧಗೊಳ್ತದೆ. ಹಾಗಿದ್ರೆ ಇಷ್ಟು ದಿನ ಲಕ್ಷ್ಮಿ ಮಾಡಿದ ಹೋರಾಟಕ್ಕೆ ಫಲ ಸಿಗೋದೇ ಇಲ್ವಾ? ಏನಾಯಿತು ಅಂಥದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವುದೂ ಕೂಡ ಅಂದ್ಕೊಂಡಾಗ ಆಗ್ತಿಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ಲಕ್ಷ್ಮಿ ಬರ್ತಾಳೆ, ಸಾಕ್ಷಿ ಹೇಳ್ತಾಳೆ, ಕಾವೇರಿ ವಿರುದ್ಧವಾಗಿ ಸಾಕ್ಷಿ ಹೇಳ್ತಾಳೆ. ಇಡೀ ಮನೆಗೆ ಶಾಕ್ ಆಗುತ್ತೆ. ಮನೆ ಸೊಸೆನೇ ಇಲ್ಲಿ ಮನೆ ಅತ್ತೆನ ಕೊಲೆಗಾತಿ ಅಂತಿದ್ದಾಳೆ ಅಂದರೆ ಏನು ಅರ್ಥ ಅಂತ ಬೆಚ್ಚು ಬೀಳುತ್ತೆ. ಈ ಕಡೆ ಕಾವೇರಿಯವರು ಸಿಕ್ಕ ಬಿದ್ದೆ ಅಂತ ಅನ್ಕೋತಾರೆ. ಜೊತೆಗೆ ಜಡ್ಜ್ ಕೂಡ ಎಲ್ಲವನ್ನ ಇನ್ ಡೀಟೇಲ್ ಕೇಳ್ಕೋತಾರೆ. ಲಕ್ಷ್ಮಿ ಅಂತೂ ಖಡಕ್ಕಾಗಿ ಇದಕ್ಕೆಲ್ಲ ಕಾರಣ ಕಾವೇರಿ ಅನ್ನೋ ವಿಷಯವನ್ನು ಹೇಳ್ತಾರೆ. ಅದನ್ನು ಇನ್ವೆಸ್ಟಿಗೇಟ್ ಮಾಡೋಕ್ಕೋಸ್ಕರ ಇಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ಗೆ, ಇನ್ಸ್ಪೆಕ್ಟರ್ಗೆ ಜಡ್ಜ್ ತಾಕೀತು ಮಾಡ್ತಾರೆ. ಇವರ ಒಂದು ಕೇಸನ್ನು ಸಪ್ರೇಟಾಗಿ ತೊಗೊಂಡು ತನಿಖೆಯನ್ನು ಮಾಡಿ ಅಂತ ತಿಳಿಸ್ತಾರೆ. ಅದಕ್ಕೆ ಕಾವೇರಿ ಕೂಡ ಸಪೋರ್ಟ್ ಮಾಡಬೇಕಾಗತ್ತೆ, ಸಹಕರಿಸಬೇಕಾಗತ್ತೆ, ಅಲ್ಲಿವರೆಗೂ ನೀವು ಪೊಲೀಸ್ ಕಸ್ಟಡಿಯಲ್ಲಿ ಇರಬೇಕಾಗತ್ತೆ ಅಂತ ಹೇಳಿದಾಗ ಈ ಕಡೆ ಕಾವೇರಿಯವರು ಸೀತಾರಾಮ್ ಒಪ್ಕೊಳ್ಳೋದಿಲ್ಲ. ಅಲ್ಲಿ ನನಗಿರೋಕ್ಕಾಗಲ್ಲ, ನಾನು ಯಾಕೆ ಅಲ್ಲಿರಬೇಕು, ನಾನು ಮನೆಗೆ ಹೋಗ್ತೀನಿ, ಹಾಗೆ ಹೀಗೆ ಅಂತ ರಂಪ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಕಾವೇರಿ ರಂಪಕ್ಕೆ ಬೆಲೆ ಸಿಗುತ್ತಾ? ಖಂಡಿತ ಇಲ್ಲ. ಜಡ್ಜ್ ಇಲ್ಲಿ ಯಾವುದೇ ಕಾರಣಕ್ಕೂ ಇವರನ್ನು ಬೇಲ್ ಕೊಡೋಕ್ಕಾಗೋದಿಲ್ಲ, ಇದು ಕೊಲೆ ಕೇಸು ಅಂದಮೇಲೆ ಅಟೆಂಪ್ಟ್ ಮರ್ಡರ್ ಮಾಡಿದ್ದಾರೆ, ಸಾಕ್ಷಿ ನಾಶ ಎಲ್ಲ ಬರುತ್ತೆ, ಹಾಗಾಗಿ ಇವರನ್ನು ಹೊರಗಡೆ ಬಿಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಪ್ಲೀಸ್ ಮಂಜೂರು ಮಾಡಿ ಅಂತ ಬೇಲ್ನ ಕೇಳ್ಕೋತಾರೆ ಸೌದಾಮಿನಿ. ಬಟ್ ಬೇಲ್ ಮಂಜೂರಾಗೋದಿಲ್ಲ, ಬೇಲ್ ರಿಜೆಕ್ಟ್ ಆಗುತ್ತೆ. ತದನಂತರ ಈ ಕಡೆ ಎಲ್ಲರೂ ಕೂಡ ಹೊರಗಡೆ ಬಂದಿದ್ದಾರೆ. ವೈಷ್ಣವ್ ಅಂತೂ ಲಕ್ಷ್ಮಿನ ನೋಡಿ ಫುಲ್ ಖುಷಿ ಆಗ್ತದಾನೆ. ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನೀವು ಬದುಕು ಬಂದಿರುವುದು ಹೌದು, ಈ ಸೀರೆ ಹೇಗೆ ನಿಮ್ಮ ಹತ್ರ ಅಂತ ಕೇಳ್ತಿದ್ದಾರೆ. ಬಟ್ ಆ ಒಂದು ವಿಷಯವನ್ನು ಮಾತನಾಡುವುದಿಲ್ಲ. ಹಾಗಿದ್ರೆ ಆ ತಿಥಿ ಅಂತ ಇಟ್ಟಾಗ ಲಕ್ಷ್ಮಿ ಅಥವಾ ಕೀರ್ತಿ ಬಂದು ಆ ಸೀರೆ ತೆಗೆದುಕೊಂಡು ಹೋಗಿರ್ತಾರೆ. ಅದ ಕಾರಣಕ್ಕೆ ಅವರಿಬ್ಬರಲ್ಲಿ ಒಬ್ಬರು ಬಂದೇ ಚೆಲ್ಲಾಪಿಲ್ಲಿ ಮಾಡಿರೋದು ಅದು ಇಲ್ಲಿ ಖಚಿತ ಆಗತ್ತೆ. ತದನಂತರ ಈ ಕಡೆ ಮನೆಯವರೆಲ್ಲರೂ ಕೂಡ ತುಂಬ ಗಾಬರಿ ಆಗಿದ್ದಾರೆ. ಅದರಲ್ಲೂ ಅಜ್ಜಿ ಅಂತೂ ಏನಪ್ಪ ಇದು, ನನ್ನ ಮಗಳು ಇಂಥ ಕೆಲಸ ಮಾಡಿಬಿಟ್ಲ, ಏನೋ ಅಂದ್ಕೊಂಡು ಬಂದೆ, ಆದರೆ ನನ್ನ ಮಗಳು ಕೊಲೆಗಾರ್ತಿ ಅನ್ನೋ ಪಟ್ಟ ತಗೋತಿದ್ದಾಳೆ, ಏನು ಮಾ ನಂಬಬೇಕು ಏನು ನಂಬಾರ್ದು, ಮನೆ ಸೊಸೆನೇ ಈ ರೀತಿ ಹೇಳ್ತಿದ್ದಾರೆ ಅಂತ ಅಜ್ಜಿ ತಬ್ಬಿಬ್ಬಾಗ್ತಾ ಇದ್ರೆ ಅಲ್ಲಿಗೆ ವೈಷ್ಣವ ಮತ್ತು ಲಕ್ಷ್ಮಿ ಇರುವ ಜಾಗಕ್ಕೆ ಕಾವೇರಿಯವ್ರು ಬರ್ತಾರೆ. ಇನ್ಸ್ಪೆಕ್ಟರ್ ಹತ್ರ ಪರ್ಮಿಷನ್ ತೊಗೊಂಡಿದ್ದ, ಒಂದು ಐದು ನಿಮಿಷ ಹೋಗಿ ಬರ್ತೀನಿ ಅಂತ. ಇನ್ನೇನು ಮಾಡೋದು, ಜೈಲೇ ಗತಿ ಆಗಿಬಿಟ್ರೆ ಏನಪ್ಪ ಮಾಡೋದು, ಮನೆಯವ್ರ ಜೊತೆ ಮಾತಾಡ್ಕೊಂಡು ಬಂದರೆ ಬರಲಿ ಬಿಡಿ ಅಂತ ಹೇಳಿ ಇನ್ಸ್ಪೆಕ್ಟರ್ ಕೂಡ ಒಂದು ಐದು ನಿಮಿಷ ಕಾಲ ಕಾಲಾವಕಾಶವನ್ನು ಕೊಡ್ತಾರೆ ಕಾವೇರಿಗೆ. ಕಾವೇರಿಯವರು ಮಗನ ಹತ್ರ ಬಂದಿದ್ದೆ, ಮಗನ ಕೈ ಇಟ್ಕೊಂಡಿದ್ದೆ, ದಯವಿಟ್ಟು ಪುಟ್ಟ ನನ್ನ ಮಾತನ್ನು ನಂಬು, ನೀನು ನನ್ನ ಮಾತನ್ನು ನಂಬುವುದಿಲ್ವ, ನನ್ನ ಕೊಲೆಗಾರ್ತಿ ಅಂತ ನೀನು ಕೂಡ ಅನ್ಕೋತಾ ಇದೆಯಾ, ಇಲ್ಲ ನಾನು ಯಾವುದೇ ರೀತಿ ಕೊಲೆಯನ್ನು ಮಾಡಿಲ್ಲ, ನನ್ನ ಮಾತನ್ನು ನಂಬು ಪುಟ್ಟ, ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಮನೆಯವರು ಎಲ್ಲರೂ ಮೌನವಾಗಿದ್ದಾರೆ. ವೈಷ್ಣವ್ ಜೊತೆ ಯಾರೂ ಏನೂ ಮಾತಾಡ್ತಿಲ್ಲ.
ಏನು ಮಾತಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಒಂದು ಕಡೆ ಲಕ್ಷ್ಮಿ ಹೇಳೋದು ನಂಬೋದು, ಒಂದು ಕಡೆ ಕಾವೇರಿ ಹೇಳ್ತಿರೋದು ನಂಬೋದು. ಹಾಗಾಗಿ ಎಲ್ಲರೂ ಕೂಡ ಮೌನ ವಹಿಸಿದ್ದಾರೆ. ಈ ಕಡೆ ಕೃಷ್ಣ ಅವರೇ, ನೀವು ಕೂಡ ಮಾತನಾಡ್ತಿಲ್ವಲ್ಲ, ನಾನು ಏನೂ ತಪ್ಪು ಮಾಡಿಲ್ಲ ಅಂದಾಗ ತಪ್ಪು ಮಾಡಿದ್ಯೋ ಇಲ್ವೋ ಎಲ್ಲವೂ ಕೂಡ ಸಾಬೀತಾಗತ್ತಲ್ವ, ನೀನು ಯಾಕೆ ಇಷ್ಟು ಟೆಂಪರ್ ಆಗ್ತಿದ್ಯಾ? ಗಿರ್ಜಾ ಬಂದು ಸತ್ಯ ಹೇಳಿದ್ರೆ ಎಲ್ಲ ಕೂಡ ಗೊತ್ತಾಗತ್ತಲ್ಲ, ನೀನು ಆರಾಮಾಗಿರು, ನೀನು ತಪ್ಪು ಮಾಡಿಲ್ಲ ಅಂದಮೇಲೆ ಯೋಚನೆ ಮಾಡಬೇಡ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಲಕ್ಷ್ಮಿ ಅಂತೂ ಯಾಕತೆ ನಾಟಕ ಮಾಡ್ತಿದ್ರೆ, ಸಾಕು ನಿಮ್ಮ ನಾಟಕನ ನಿಲ್ಲಿಸಿ. ಸತ್ಯ ಅನ್ನೋದು ಒಂದು ಬೆಂಕಿ ಕಿಡಿ ಇದ್ದಾಗ ಅದು ಬೂದಿ ಮುಚ್ಚದ ಕೆಂಡದ ರೀತಿ ಇರುತ್ತೆ. ಆದರೆ ಒಮ್ಮೆಗೆ ಕೆಂಡ ಚಿ ಒಂದು ಸಣ್ಣ ಕಿಡಿ ಇದ್ರೂ ಸಾಕು, ಖಂಡಿತ ಹೊತ್ತುಕೊಂಡು ಹುರಿದು ಬಿಡುತ್ತೆ. ನಾವು ಹೊತ್ಕೊಂಡು ಬೆಂಕಿ ಉರಿತಾ ಇದ್ರೆ, ಚಳಿ ಕಾಯಿಸ್ಕೊಂಡ್ರೆ ಅದು ಮೈನ ಬೆಚ್ಚಗೆ ಮಾಡುತ್ತೆ. ಅದನ್ನು ಬಿಟ್ಟು ಇನ್ನೇನೋ ಮಾಡೋಕ್ಕೆ ಹೋಗ್ತೀವಿ ಅಂದರೆ ಅದು ನಮ್ಮನ್ನ ಮೈಯನ್ನೆಲ್ಲ ಸುಟ್ಟು ಬಿಡುತ್ತೆ. ದಯವಿಟ್ಟು ಸತ್ಯನ ಒಪ್ಕೊಳ್ಳಿ. ಇನ್ನು ಮುಂದೆ ನಿಮ್ಮ ಯಾವ ನಾಟಕ ಕೂಡ ಜ ಇಲ್ಲಿ ವರ್ಕೌಟ್ ಆಗೋದಿಲ್ಲ, ದಯವಿಟ್ಟು ಒಪ್ಕೊಡಿ ಅಂತ ಹೇಳ್ತಿದ್ರೆ, ಏನು ಸಾಕ್ಷಿ ಇದೆ ನಿನಗೆ ನನ್ನ ವಿರುದ್ಧವಾಗಿ ಈ ರೀತಿ ಮಾತಾಡ್ತಿದ್ಯಲ್ಲ, ಯಾವ ಸಾಕ್ಷಿ ಇದೆ ನಿನ್ನ ಹತ್ರ ಅಂತ ಕೇಳ್ತಿದ್ದಾರೆ ಕಾವೇರಿಯವರು. ಸಾಕ್ಷಿ ಬೇಕಾತ, ನಿಮ್ಮ ಮನಸ್ಸಾಕ್ಷಿ ಕೇಳ್ಕೊಳ್ಳಿ, ಅದಕ್ಕಿಂತ ಬೇರೊಂದು ಸಾಕ್ಷಿ ಬೇಕಾ ಅಂತ ಹೇಳಿದಾಗ ಮನಸ್ಸಾಕ್ಷಿ ಅಂತ ಮನಸ್ಸಾಕ್ಷಿ, ನನ್ನ ಮನಸ್ಸಾಕ್ಷಿ ತುಂಬ ಚೆನ್ನಾಗಿ ಗೊತ್ತು, ನಾನು ತಪ್ಪು ಮಾಡಿಲ್ಲ ಅಂತ ಇನ್ನಿಲ್ಲದ ಡ್ರಾಮಾ ಮಾಡ್ತಾರೆ. ಈ ಕಡೆ ವೈಷ್ಣವ್ಗೆ ಹೇಳ್ತಾ ಇದ್ರು, ವೈಷ್ಣವ್ ಒಂದು ತುಟುಕ್ ಪಿಟುಕ್ ಅಂತನೂ ಮಾತಾಡೋದಿಲ್ಲ. ನಂತರ ಈ ಕಡೆ ಅಜ್ಜಿ ಅಂತೂ ಕಾವೇರಿ ಕೆನ್ನೆಗೆ ಬಾರಿಸೇ ಬಿಡ್ತಾರೆ. ಎಲ್ಲಿಂದ ಎತ್ತೆ ನಿನ್ನನ್ನು ನಾನು, ನೀನು ಕೊಲೆ ಮಾಡ್ತೀಯೋ ಇಲ್ವೋ ಗೊತ್ತಿಲ್ಲ, ಆದರೆ ಕೀರ್ತಿ ಬದುಕನ್ನು ಹಾಳು ಮಾಡಿದೆ, ಕೀರ್ತಿನ ವೈಷ್ಣವಿಂದ ದೂರ ಮಾಡಿ ಒಂದು ಹೆಣ್ಣುಮಗಳ ಬದುಕನ್ನೇ ಸರ್ವನಾಶ ಮಾಡಿದೆ ಅನ್ನೋದಂತೂ ನಿಜವಾಗ್ಲೂ ಕೂಡ ಸತ್ಯ. ನಿನ್ನನ್ನು ನೋಡಿದ್ರೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಹೇಗಿದ್ದವಳು ಹೇಗಾಗ್ಬಿಟ್ಟೆ ಅಂತ ಹೇಳಿ ಕೆನ್ನೆಗೆ ರಪ್ಪಂತ ಬಾರಿಸೇ ಬಿಡ್ತಾರೆ ಅಜ್ಜಿ. ನಂತರ ಈ ಕಡೆ ಪೊಲೀಸವ್ರು ಬಂದಿದ್ದೆ, ಅವರು ನಮ್ಮ ಕಸ್ಟಡಿಯಲ್ಲಿದ್ದಾರೆ, ಯಾವುದೇ ಕಾರಣಕ್ಕೂ ಈ ರೀತಿ ಕೈ ಮಾಡಬಾರ್ದು ನೀವು ಅಂತ ಹೇಳಿ ಇಲ್ಲಿ ಅವರನ್ನ ಬನ್ನಿ, ನಿಮಗೆ ನಿಮ್ಮ ಮನೆಯವ್ರಿಗೆ ಯಾರಿಗೂ ನೀವು ಬೇಡವಾಗಿದ್ರೆ ನಮಗೆ ನೀವು ಬೇಕು, ಬನ್ನಿರಿ ಕರ್ಕೊಂಡು ಹೋಗ್ತೀವಿ, ನಿಮಗೆ ಅಲ್ಲಿ ಅತಿಥಿ ಸತ್ಕಾರ ಇರುತ್ತೆ ಅಂತ ಹೇಳಿ ಕಾವೇರಿಯವ್ರನ್ನ ಇನ್ಸ್ಪೆಕ್ಟರ್ ಕರ್ಕೊಂಡು ಹೋಗ್ತಿದ್ದಾರೆ. ತದನಂತರ ಮನೆಯಲ್ಲಿ ನೋಡಿದ್ರೆ ಇಲ್ಲಿ ವಿಧಿ ಅಂತೂ ನನ್ನ ಅಮ್ಮನಿಗೆ ಹಾಗಾಗ್ತದೆ ಹೀಗಾಗ್ತದೆ, ಅವಮಾನ ಆಗ್ತದೆ, ಪಾಪ ನಮ್ಮಮ್ಮ ಎಷ್ಟು ಕಷ್ಟಪಟ್ಟು ಎದುರಿಸ್ಬೇಕು ಅದನ್ನೆಲ್ಲ ಅಂತ ಅನ್ಕೋತಾ ಇದ್ರೆ ಈ ಕಡೆ ಕೃಷ್ಣಕಾಂತ್ ಮತ್ತು ಅಜ್ಜಿ ಏನಪ್ಪ ಮಾಡೋದು, ಕಾವೇರಿ ನಿಜವಾಗ್ಲೂ ಅದನ್ನೆಲ್ಲ ಮಾಡಿದ್ಲ ಅನ್ನೋ ಒಂದು ಕ್ವೆಶನ್ ಮಾರ್ಕಲ್ಲಿದ್ದಾರೆ. ಈ ಕಡೆ ಅಂಕಿತ್ ಅಂತೂ ಯಪ್ಪ ಹೇಗೆ ಕಟಕಟಲ್ಲಿ ನಿಂತ್ಕೊಳ್ಳೋದು, ಅಲ್ಲಿ ಕುತ್ಕೊಂಡ್ರೆ ಒಂದು ರೀತಿ ಭಯ ಆಗುತ್ತಲ್ಲ ಅಂದಾಗ ನಿಮ್ಮಮ್ಮನೇ ಕೀರ್ತಿ ಜೊತೆ ಸೇರ್ಕೊಂಡು ಇದನ್ನೆಲ್ಲ ಮಾಡ್ತಿರೋದು ಅಂತ ಹೇಳ್ತಿದ್ರೆ ನಿನ್ನ ಹತ್ರ ಏನು ಸಾಕ್ಷಿ ಇದೆಯಾ ಅಮ್ಮನೇ ಈ ರೀತಿ ಎಲ್ಲ ಮಾಡ್ತಿರೋದು ಅಂತ ಮಾತಾಡ್ತಿದ್ಯಲ್ಲ ವಿಧಿ, ಆ ರೀತಿ ಎಲ್ಲ ಮಾತನಾಡಬೇಡ ಅಂತ ಹೇಳ್ತಿದ್ದಾನೆ ಅಂಕಿತ್ ಕೂಡ. ಇವರಿಬ್ರು ಜಗಳ ಆಗ್ತಿದ್ದಾಗ ಈ ಕಡೆ ಕೃಷ್ಣಕಾಂತ್ ಅವರು ದಯವಿಟ್ಟು ಎಲ್ಲರೂ ಕೂಡ ಸುಮ್ಮನೆ ಇರ್ತೀರಾ ಅಂತ ಹೇಳ್ತಾರೆ. ಅದರ ನಡುವೆ ವೈಷ್ಣವ್, ಸುಪ್ರೀತಾ ಹಾಗೆ ಲಕ್ಷ್ಮಿ ಮನೆಗೆ ಬರ್ತಾರೆ. ಲಕ್ಷ್ಮಿ ಮನೆಗೆ ಬರ್ತಿದ್ದಾಗೆ ನಿಂತ್ಕೋ ಅಲ್ಲೇ, ಯಾಕೆ ಒಳಗಡೆ ಬರ್ತಿದ್ಯಾ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಕೂಡ ಶಾಕ್ ಆಗುತ್ತೆ. ಒಂದು ಕ್ಷಣ ಎಲ್ಲರೂ ಕೂಡ ಪೆಚ್ಚಾಗ್ಬಿಡ್ತಾರೆ. ನಂತರ ಸಾವನ್ನೇ ಎದುರಿಸಿ ಬಂದಿರತಕ್ಕಂಥ ಸೊಸೆನ ಆರತಿ ತೆಗೆದೆ ಒಳಗಡೆ ಕರ್ಕೊಳ್ಳೋಕ್ಕಾಗತ್ತಾ ಅಂತ ಹೇಳಿ ಇಲ್ಲಿ ಗಂಗಕ್ಕನ ಆರತಿ ತೆಗೆದು ಒಳಗಡೆ ಕರ್ಕೋ ಅಂತ ಹೇಳ್ತಾರೆ. ಗಂಗಕ್ಕ ಅಂತೂ ಅಯ್ಯೋ ಅಣ್ಣ ಒಂದೇ ಸತಿಗೆ ಎಷ್ಟು ಭಯ ಆಗಿತ್ತು ಗೊತ್ತಾ ಅಂತ ಹೇಳಿ ಲಕ್ಷ್ಮಕ್ಕ ಅಲ್ಲಿ ಎಲ್ಲ ಲಾಯರ್ಸ್ ಕೂಡ ನಿಮ್ಮನ್ನೇ ನೋಡ್ತಾ ಇದ್ರು ಗೊತ್ತಾ, ನಿಮಗೆ ತುಂಬಾ ದೃಷ್ಟಿ ತಾಕಿರುತ್ತೆ ಅಂತ ಹೇಳಿದ್ದೆ. ಇಲ್ಲಿ ಆರತಿ ತೆಗೆದು ಲಕ್ಷ್ಮಿನ ಒಳಗಡೆ ಕರ್ಕೊಳ್ಳೋಕೆ ಮುಂದಾಗ್ತಾರೆ. ಲಕ್ಷ್ಮಿ ಕೂಡ ಬಲಗಾಲಿಟ್ಟು ವೈಷ್ಣವ್ ಜೊತೆ ಒಳಗಡೆ ಬರ್ತಾರೆ. ಬರ್ತಿದ್ದಾಗೆ ಇಲ್ಲಿ ಕೃಷ್ಣಕಾಂತ್ ಅವರು ಲಕ್ಷ್ಮಿಗೆ ಒಂದು ಜವಾಬ್ದಾರಿಯನ್ನೇ ಕೊಡೋಕೆ ಮುಂದಾಗ್ತಿದ್ದಾರೆ. ನೋಡು ಲಕ್ಷ್ಮಿ, ನೀನು ಈ ಮನೆಯ ಸೊಸೆ, ಈ ಮನೆಯನ್ನ ಕಾಪಾಡಬೇಕಾಗಿರೋದು, ಎಲ್ಲರನ್ನ ಒಗ್ಗಟ್ಟಾಗಿ ನೋಡ್ಕೋಬೇಕಾಗಿರೋದು, ಯಾರೇ ತಪ್ಪು ಮಾಡಿದ್ರು ಅದನ್ನು ತಿದ್ದಿ ಮುಂದುವರಿಸಿ ಎಲ್ಲರನ್ನ ಜೊತೆಗೂಡಿ ಕರ್ಕೊಂಡೋಗಿ ಹೋಗ್ಬೇಕಾಗಿರೋದು, ಎಲ್ಲರನ್ನ ಕಾಪಾಡಬೇಕಾಗಿರೋದು ಈ ಮನೆ ಸೊಸೆಯಾದ ನಿನ್ನ ಕರ್ತವ್ಯ ಅಂತ ಹೇಳ್ತಿದ್ದಾರೆ. ಅಂದ್ರೆ ಮಾವ ಏನು ಹೇಳ್ತಿದ್ರ ನೀವು ಅಂತ ಲಕ್ಷ್ಮಿ ಹೇಳಿದಕ್ಕೆ, ಹೌದು ನಾನು ಕಾವೇರಿ ಸೇರಿಸ್ಕೊಂಡೆ ಹೇಳ್ತಿದ್ದೀನಿ ಅಂದಾಗ, ಏನಣ್ಣ ಎರಡೆರಡು ಕೊಲೆ ಮಾಡಿದ್ದಾರೆ ಅನ್ನೋ ಆಪಾದನೆ ಇದೆ, ಅಂಥದ್ರಲ್ಲಿ ಅದಕ್ಕೆ ಬಗ್ಗೆ ಈ ರೀತಿ ಮಾತಾಡ್ತಿದ್ಯಾ ನೀನು, ಏನು ಹೇಳಬೇಕು ನಿನ್ನ ಬುದ್ಧಿಗೆ ಅಂತ ಸುಪ್ರೀತಾ ಅವ್ರಿಗೆ ಹೇಳಿದಕ್ಕೆ, ಹೌದು ನಾನು ಹೇಳ್ತಿರೋದು ನಿಮಗೆಲ್ಲ ಒಂದು ರೀತಿ ಅನ್ನಿಸ್ಬೋದು, ತಪ್ಪು ಮಾಡಿರಬಹುದು ಕಾವೇರಿ, ಆದರೆ ತಪ್ಪನ್ನು ತಿದ್ಕೊಳ್ಳೋ ಅವಕಾಶ ಸಿಗುತ್ತಲ್ವ, ಇಡೀ ಕುಟುಂಬ ಜೊತೆಗಿರ್ಬೇಕಲ್ವ, ಇಂಥ ಒಂದು ಸಮಯದಲ್ಲಿ ಕುಟುಂಬನೇ ಜೊತೆಗಿದ್ದು ಹೋರಾಟ ಮಾಡಬೇಕಾಗುತ್ತಲ್ವ, ಒಂದು ಕುಟುಂಬ ಅಂದರೆ ಇಡೀ ಮುಷ್ಟಿ ಜೊತೆಲಿದ್ದಾಗಲ್ವ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಲಕ್ಷ್ಮಿ ಒಂದು ಕೂಡ ಮಾತಾಡುವುದಿಲ್ಲ. ನಂತರ ಒಳಗಡೆ ಹೋಗ್ತಾಳೆ. ರೂಮ್ಗೆ ಹೋಗಿದ್ದೆ ತುಂಬ ದಿನಗಳ ನಂತರ ತನ್ನ ರೂಮನ್ನು ನೋಡಿ ಖುಷಿಯಾಗಿ ವೈಷ್ಣವ್ನ ಅಪ್ಕೊಂಡು ಕಣ್ಣೀರು ಹಾಕ್ತಾರೆ. ತದನಂತರ ಈ ಒಂದು ಸೀರೆ ಬಗ್ಗೆ ವೈಷ್ಣವ್ ವಿಚಾರಿಸ್ತಾರೆ, ಅದ್ರ ಬಗ್ಗೆ ಕೂಡ ಹೇಳ್ತಾರೆ. ಆತ ಕಡೆ ಆ ಒಂದು ರಾವಣ ದಹನದ ರಾತ್ರಿ ಏನಾಯಿತು, ನೀವು ಹೇಗೆ ಬದುಕು ಬಂದ್ರಿ ಅನ್ನೋ ಎಲ್ಲ ವಿಷಯನೂ ಕೂಡ ವೈಷ್ಣವ್ ಕೇಳಿದಾಗ ಎಲ್ಲವನ್ನ ಕೂಡ ಲಕ್ಷ್ಮಿ ವಿವರಿಸೋ ಸಾಧ್ಯತೆ ಇದೆ. ಅದ್ರ ಮುಖಾಂತರ ಅಲ್ಲಿ ಕೀರ್ತಿನೇ ಬಂದು ಲಕ್ಷ್ಮಿನ ಕಾಪಾಡಿರುವುದು ಅನ್ನೋ ಸತ್ಯ ಕೂಡ ಬಹಿರಂಗ ಆಗೋ ಸಾಧ್ಯತೆ ಕೂಡ ಇದೆ. ಇದೆಲ್ಲದರ ನಡುವೆ ಕೀರ್ತಿನೇ ನಾ ಅಥವಾ ಕೀರ್ತಿ ಇನ್ನೋಸೆಂಟ್ ಆಗಿ ಬಿಹೇವ್ ಮಾಡ್ತಿದ್ದಾರೆ ಅಥವಾ ನಿಜವಾಗ್ಲೂ ಕೀರ್ತಿ ಇನ್ನೂ ಕೂಡ ಮಾನಸಿಕವಾಗಿ ದುರ್ಬಲಲಾಗಿದ್ದಾಳ ಅನ್ನೋ ಒಂದು ಕ್ವೆಶ್ಚನ್ ಮಾರ್ಕ್ ಹಾಗೆ ಉಳ್ಕೊಳ್ಳುತ್ತೆ. ಅದರ ನಡುವೆ ಈ ಕಡೆ ಸೌದಾಮಿನಿ ವಿರುದ್ಧವಾಗಿ ನಿಂತಿರ್ತಕ್ಕಂಥ ಪಾರ್ಥಸಾರಥಿ ಕೂಡ ಲಕ್ಷ್ಮಿ ಮತ್ತು ಕೀರ್ತಿಗೆ ನ್ಯಾಯ ಸಿಗಲೇಬೇಕು ಅಂತ ಹೇಳಿ ಹೋರಾಟ ಮಾಡ್ತಿದ್ದಾರೆ. ಧರ್ಮಕ್ಕೆ ಜಯ ಸಲ್ಲೇಬೇಕು, ಸಲ್ ಸಲ್ಲೆ ಸಲ್ಲತ್ತೆ ಅಂತ. ಆದರೆ ಇಲ್ಲಿ ಲಕ್ಷ್ಮಿ ಕಾವೇರಿ ವಿರುದ್ಧ ಹೋಗೋದಕ್ಕೆ ಮನೆ ಬಿಟ್ಕೊಡ್ತಾ ಇಲ್ಲ. ಇಲ್ಲಿ ಕೃಷ್ಣಕಾಂತ್ ಅವರಂತೂ ಕಾವೇರಿ ತಪ್ಪು ಮಾಡಿದ್ರು ಕೂಡ ಅವಳನ್ನ ನಾವು ಕಾಪಾಡಬೇಕು ಅಂತಿದ್ದಾರೆ, ಮನೆ ಸೊಸೆ ಮೇಲೆ ಅಟ್ಯಾಕ್ ಮಾಡಿದ್ರು ಕೂಡ. ಈ ಕಡೆ ವೈಷ್ಣವ್ ಅಪ್ಪನ ಮಾತಿಗಂತೂ ಖಂಡಿತ ಸುತಾರಾಮ್ ಚು ತುಟಕ್ ಬಿಟ್ಟಕ್ ಅಂತ ಹೇಳೋದೇ ಇಲ್ಲ. ಆತ ಕಡೆ ಕಾವೇರಿ ಮೇಲೆ ವೈಷ್ಣವ್ಗೆ ಸಿಟ್ಟಿರ್ಬೋದು, ಕೋಪ ಇರಬಹುದು, ಬಟ್ ಕಾವೇರಿಗೆ ಶಿಕ್ಷೆ ಆಗಬೇಕು ಅನ್ನೋ ಮನೋಭಾವ ಕಾಣಿಸ್ತಿಲ್ಲ. ಆದರೆ ಲಕ್ಷ್ಮಿ ಸುಪ್ರೀತಾಗೆ ಮಾತ್ರ ಕಾವೇರಿಗೆ ಶಿಕ್ಷೆ ಆಗಬೇಕು ಅನ್ನೋದೇ ಇದೆ. ಕೀರ್ತಿ ಸಾವಿಗೆ ನ್ಯಾಯ ಕೊಡಿಸ್ಬೇಕು, ತಪ್ಪು ಮಾಡಿರೋ ಕಾವೇರಿಗೆ ಶಿಕ್ಷೆ ಆಗಬೇಕು ಅಂತ. ಆದರೆ ಮನೆಯ ಸೊಸೆ ಆಗಿರ್ತಕ್ಕಂಥ ಲಕ್ಷ್ಮಿ ತನ್ನ ಜವಾಬ್ದಾರಿಗೋಸ್ಕರ ಇಡೀ ಮನೇನ ಒಟ್ಟುಗೂಡಿಸ್ಬೇಕು ಅನ್ನೋ ಕಾರಣಕ್ಕೆ ಮನೆಯವರೇ ಇಂಥ ತಪ್ಪು ಮಾಡಿದಾಗ ಅವ್ರನ್ನ ಜೊತೆಯಲ್ಲಿದ್ದು ತಿದ್ದು ಬುದ್ಧಿ ಹೇಳಿ ಅವರನ್ನ ಬಚಾವ್ ಮಾಡೋಕೆ ಮುಂದಾಗ್ತಾಳ. ಅಥವಾ ಇಷ್ಟು ದಿನ ಹೇಗೆ ಲಕ್ಷ್ಮಿ ನ್ಯಾಯದ ಪರ ನಿಂತಿದ್ಲು ಹಾಗೆ ಕುಟುಂಬನೂ ಎಷ್ಟು ಮುಖ್ಯನೋ ಹಾಗೆ ಅನ್ಯಾಯಕ್ಕೆ ಅನ್ಯಾಯ ಮಾಡಿದಂಥ ಅವ್ರಿಗೆ ಶಿಕ್ಷೆ ಆಗಬೇಕು, ನ್ಯಾಯ ಸಿಗೋರ್ಗೆ ಸಿಗಬೇಕು ಅನ್ನೋದು ಅಷ್ಟೇ ಮುಖ್ಯ ಅಂತ ಹೇಳಿ ನ್ಯಾಯದ ಪರ ನಿಂತ್ಕೋತಾಳೆ? ಇಡೀ ಮನೆ ಲಕ್ಷ್ಮಿಗೆ ವಿರೋಧವಾಗತ್ತಾ? ವೈಷ್ಣವ್ ಕೃಷ್ಣಕಾಂತ್ ಸಮೇತ ಒಬ್ಬಂಟಿಯಾಗಿ ಬಿಡ್ತಾಳೆ ಲಕ್ಷ್ಮಿ ಈ ಒಂದು ಹೋರಾಟದಲ್ಲಿ? ಅಥವಾ ಕಾವೇರಿನ ಹೋಗಿ ತಾನೇ ಬಿಡಿಸ್ಕೊಂಡು ಬರುವ ಸಮಯ ಕೂಡ ಬರುತ್ತಾ? ಏನಾಗತ್ತೆ? ಬೇಲಾಗತ್ತಾ ಕಾವೇರಿಗೆ? ಗಿರಿಜಾ ಬಂದು ಸಾಕ್ಷಿ ಹೇಳ್ತಾ ಇದ್ದಾಗೆ ಬೇಲಾಗೋ ಸಾಧ್ಯತೆ ಇದೆ, because Girija ಉಲ್ಟಾ ಹೊಡೆಯೋ ಸಾಧ್ಯತೆ ಇದೆ. ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.